ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ವಿಶೇಷ ವಿಷಯದ ಬಗ್ಗೆ ಮಾತಾಡೋಣ. 1893ರಲ್ಲಿ ಚಿಕಾಗೋದಲ್ಲಿ ನಡೆದ ವಿಶ್ವಧರ್ಮ ಸಂಸತ್ತು. ಅಲ್ಲಿ ಸ್ವಾಮಿ ವಿವೇಕಾನಂದರು ಆಡಿದ ಮಾತುಗಳು ಅವು ಇಂದಿಗೂ ಎಷ್ಟು ಪ್ರಸ್ತುತ ಅನ್ನೋದನ್ನ ನೋಡೋಣ. ನಮ್ಮತ್ರ ಅವರ ಭಾಷಣಗಳ ಆಯ್ದ ಭಾಗಗಳಿವೆ. ಇದರ ಉದ್ದೇಶ ಅಂದ್ರೆ ಅವರ ಮುಖ್ಯ ವಿಚಾರಗಳನ್ನು ಅರ್ಥ ಮಾಡಿಕೊಡೋದು ಮತ್ತು ಅವುಗಳ ಇಂಪ್ಯಾಕ್ಟ್ ಬಗ್ಗೆ ಸ್ವಲ್ಪ ಆಳವಾಗಿ ಚರ್ಚಿಸೋದು. ಮೊದಲಿಗೆ ಅವರ ಆ ಫೇಮಸ್ ಆರಂಭದ ಮಾತು, ಅಮೆರಿಕಾದ ಸಹೋದರಿಯರೇ ಮತ್ತು ಸಹೋದರರೇ ಅಲ್ವಾ? ಅದು ಹೇಗಿತ್ತು ಅಂದ್ರೆ ತಕ್ಷಣ ಎಲ್ಲರ ಗಮನ ಸೆಳೆದು ಬಿಡ್ತು. ಒಂಥರ ಕನೆಕ್ಷನ್.
ಹೌದು ಹೌದು, ಆ ಒಂದು ಸಂಬೋಧನೆಯಲ್ಲೇ ಒಂದು ದೊಡ್ಡ ಸಂದೇಶ ಇತ್ತು. ಅಲ್ಲಿಂದಲೇ ಅವರು ಹಿಂದೂ ಧರ್ಮದ ಒಂದು ವಿಶಾಲತೆ, ಅಂದ್ರೆ ಸಹಿಷ್ಣುತೆ ಮತ್ತು ಸಾರ್ವತ್ರಿಕ ಸ್ವೀಕಾರದ ಬಗ್ಗೆ ಮಾತಾಡಕ್ ಶುರು ಮಾಡಿದ್ರು.
ಅವ್ರು ಹೇಳಿದ್ರು, ನಾವು ಬರೀ ಸಹನೆ ತೋರ್ಸೋದಲ್ಲ, ಎಲ್ಲಾ ಧರ್ಮಗಳು ಸತ್ಯ ಅಂತ ಒಪ್ಕೋತೀವಿ ಅಂತ.
ಕರೆಕ್ಟ್. ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಯಿಂದ ಕಿರುಕುಳಕ್ಕೆ ಒಳಗಾಗಿ ಬಂದವರಿಗೆ, ಈಗ ಇಸ್ರೇಲಿಗಳು, ಪಾರ್ಸಿಗಳು, ಅವರಿಗೆಲ್ಲ ಭಾರತ ಹೇಗೆ ಆಶ್ರಯ ಕೊಟ್ಟಿತ್ತು ಅನ್ನೋದನ್ನು ನೆನಪಿಸಿದ್ರು. ಆ ಸಂಸತ್ತು ಅದೊಂದು ದೊಡ್ಡ ವೇದಿಕೆಯಾಗಿತ್ತು ನಿಜ. ಅಲ್ಲಿ ವಿವೇಕಾನಂದರು ಹಿಂದೂ ಧರ್ಮವನ್ನ ಪ್ರತಿನಿಧಿಸಿ ಧರ್ಮಗಳ ನಡುವೆ ಸಾಮರಸ್ಯ ಇರ್ಬೇಕು ಅಂತ ಹೇಳದ್ದು ಬಹಳ ಮುಖ್ಯ.
ಇದು ಗೀತೆಯ ಒಂದು ಮಾತಿನ ಹಾಗೆ ಅಲ್ವಾ? ಯಾರು ಹೇಗೆ ನನ್ನ ಹತ್ರ ಬಂದರೂ ನಾನು ಅವ್ರನ್ನ ತಲುಪ್ತೀನಿ ಅನ್ನೋ ಥರ.
ಹೌದು, ಅದೇ ಸ್ಪಿರಿಟ್. ಅದಕ್ಕೆ ಅವರು ಸಂಕುಚಿತ ಮನೋಭಾವ, ಆ ಧರ್ಮಾಂಧತೆ ಇದೆಯಲ್ಲ, ಅದ್ರ ಬಗ್ಗೆ ಬಹಳ ಸ್ಟ್ರಾಂಗ್ ಆಗಿ ವಾರ್ನ್ ಮಾಡಿದ್ರು.
ಈ ಸಾರ್ವತ್ರಿಕ ಸ್ವೀಕಾರದ ಐಡಿಯಾವನ್ನವರು ಆ ಬಾವಿಯ ಕಪ್ಪೆ ಕತೆ ಮೂಲಕ ಎಷ್ಟು ಚೆನ್ನಾಗಿ ಹೇಳಿದ್ರು ಅಲ್ವಾ?
ಹೌದು, ಅದು ಒಂಥರ ಕ್ಲಾಸಿಕ್ ಎಕ್ಸಾಂಪಲ್.
ನಾವೆಲ್ಲ ನಮ್ಮಮ್ಮ ಚಿಕ್ಕ ಧಾರ್ಮಿಕ ಬಾವಿಗಳಲ್ಲಿದ್ಕೊಂಡು ಅದೇ ಇಡೀ ಜಗತ್ತು ಅಂದ್ಕೊಂಡಿರ್ತೀವಿ ಅಂತ.
ಕರೆಕ್ಟ್. ಆ ಗೋಡೆಗಳನ್ನ ಒಡೆದು ಹೊರಗೆ ಬನ್ನಿ ಅನ್ನೋದು ಅವರ ಕರೆಯಾಗಿತ್ತು. ಇವತ್ತಿಗೂ ಅದು ಅಷ್ಟೇ ರೆಲೆವೆಂಟ್ ಅನ್ಸುತ್ತೆ.
ಖಂಡಿತ. ಇದೇ ವಿಶಾಲ ದೃಷ್ಟಿಯಿಂದ ಅವರು ಹಿಂದೂ ಧರ್ಮದ ಕೆಲವು ಮೂಲಭೂತ ತತ್ವಗಳನ್ನ ಪರಿಚಯಿಸಿದ್ರು. ಅದರ ಪ್ರಾಚೀನತೆ ಮತ್ತೆ ವೇದಗಳು, ಅವು ಯಾರೋ ಬರೆದ ಪುಸ್ತಕಗಳಲ್ಲ, ಬದಲಿಗೆ ಋಷಿಗಳು, ಮಹಿಳಾ ಋಷಿಗಳು ಸೇರಿದಂತೆ ಅವರು ಕಂಡುಕೊಂಡ ಸತ್ಯಗಳು ಅಂತ ಹೇಳಿದ್ರು.
ಅಂದ್ರೆ ಅವು ಅನಾದಿ ಅನಂತವಾದ ಆಧ್ಯಾತ್ಮಿಕ ನಿಯಮಗಳು ಅಂತ.
ಹೌದು. ಮತ್ತೆ ಆತ್ಮದ ಬಗ್ಗೆ ಹೇಳಿದ್ರು. ಆತ್ಮ ಅಂದ್ರೆ ನಮ್ಮ ನಿಜ ಸ್ವರೂಪ. ಅದು ದೇಹಕ್ಕಿಂತ ಬೇರೆ, ಅದಕ್ಕೆ ಹುಟ್ಟು ಸಾವು ಇಲ್ಲ, ಅದು ಶಾಶ್ವತ ಅಂತ.
ಹಾಗಾದ್ರೆ ನಾವು ಮೂಲತಃ ಪಾಪಿಗಳು ಅನ್ನೋ ಕಾನ್ಸೆಪ್ಟ್ ಇದೆಯಲ್ಲ, ಅದಕ್ಕೆ ಇದು ಕಂಪ್ಲೀಟ್ ವಿರುದ್ಧವಾದ ಹಾಗಾಯ್ತು.
ಎಕ್ಸಾಕ್ಟ್ಲಿ. ಅದಕ್ಕೆ ಅವರು ಎಲ್ಲರನ್ನೂ ಅಮೃತಸ್ಯ ಪುತ್ರಾಹ ಅಂತ ಕರೆದಿದ್ದು. ಅಂದ್ರೆ ಅಮರತ್ವದ ಮಕ್ಕಳು ನಾವೆಲ್ಲ ಅಂತ.
ಆ ಮಾತ್ ಕೇಳಿದ್ರೇನೆ ಒಂಥರ ಶಕ್ತಿ ಬರುತ್ತೆ ನೋಡಿ. ಏಳಿರಿ ಓ ಸಿಂಹಗಳೇ, ನೀವು ಕುರಿಗಳು ಅನ್ನೋ ಭ್ರಮೆಯನ್ನ ಬಿಟ್ಟುಬಿಡಿ ಅಂತ. ಸೂಪರ್ಬ್. ಹಾಗಾದ್ರೆ ಈ ನಮ್ಮ ನಿಜ ಸ್ವರೂಪವನ್ನ, ಆ ದೈವತ್ವವನ್ನ ಅರಿತುಕೊಳ್ಳೋದು ಹೇಗೆ? ದಾರಿ ಯಾವುದು? ಅವ್ರು ಹೇಳಿದ್ದು, ಇದು ಸುಮ್ನೆ ನಂಬಿಕೆ ಇಡೋದಲ್ಲ, ದೇವ್ರನ್ನ ನೇರವಾಗಿ ಕಾಣಬೇಕು, ಅನುಭವಿಸಬೇಕು ಅಂತ. ಇರುವುದು ಮತ್ತು ಆಗುವುದು, ಬೀಯಿಂಗ್ ಅಂಡ್ ಬಿಕಮಿಂಗ್.
ಓ, ರಿಯಲೈಸೇಷನ್.
ಹೌದು.
ಅದಕ್ಕೆ ಪ್ರೇಮ ಅಂದ್ರೆ ಭಕ್ತಿ ಒಂದು ದಾರಿ. ಪ್ರೀತಿಗಾಗಿಯೇ ಪ್ರೀತಿಸೋದು, ಯಾವುದೇ ಲಾಭಕ್ಕಲ್ಲ. ಯುಧಿಷ್ಠಿರನ ಉದಾಹರಣೆ ಕೊಟ್ರು ನೋಡಿ. ನಮ್ ಮನಸ್ಸು ಶುದ್ಧವಾದಾಗ ಮತ್ತು ದೇವರ ಕೃಪೆಯಿಂದ ನಾವು ಈ ಬಂಧನದಿಂದ ಹೊರಬರಬಹುದು. ಪರಿಪೂರ್ಣತೆ ಅಂದ್ರೆ ಆ ಪರಮಸತ್ಯ ಬ್ರಹ್ಮನ ಜೊತೆ ಒಂದಾಗೋದು. ಇದು ನಮ್ಮ ವ್ಯಕ್ತಿತ್ವವನ್ನ ಕಳಕೊಳ್ಳೋದಲ್ಲ, ಬದಲಿಗೆ ಅದನ್ನ ಹಿಗ್ಗಿಸ್ಕೊಂಡು ಯೂನಿವರ್ಸಲ್ ಆಗೋದು.
ಅಂದ್ರೆ ವಿಜ್ಞಾನ ಮತ್ತು ಧರ್ಮ ಎರಡರ ಗುರಿ ಒಂದೇ ಕಡೆ ಸಾಗುತ್ತೆ ಅನ್ನೋ ಥರನ?
ಹೌದು, ಆ ಏಕತೆಯನ್ನ ಹುಡುಕೋದೇ ಅಲ್ಟಿಮೇಟ್ ಗೋಲ್ ಅಂತ ಅವರ ಅಭಿಪ್ರಾಯವಾಗಿತ್ತು.
ಈಗ ಧರ್ಮದಲ್ಲಿ ಈ ವಿಗ್ರಹಗಳು, ಪ್ರತಿಮೆಗಳು ವಿಷಯ ಬರುತ್ತಲ್ಲ, ಕೆಲವರು ಇದನ್ನ ಮಲ್ಟಿಪಲ್ ಗಾಡ್ಸ್ ಪೂಜೆ ಮಾಡೋದು ಅಂತಾರೆ. ಇದರ ಬಗ್ಗೆ ವಿವೇಕಾನಂದರ ನಿಲುವು ಏನಿತ್ತು?
ಅವರಿದನ್ನ ಬಹಳ ಪ್ರಾಕ್ಟಿಕಲ್ ಆಗಿ ನೋಡಿದ್ರು. ಇದನ್ನ ಆಧ್ಯಾತ್ಮಿಕ ಬಾಲ್ಯದ ಆಧಾರಗಳು ಅಂತ ಕರೆದ್ರು. ಅಂದ್ರೆ ಶುರುವಾತಿನ ಹಂತದಲ್ಲಿ ಮನಸ್ಸನ್ನ ಒಂದ್ ಕಡೆ ನಿಲ್ಸೋಕೆ ಹೆಲ್ಪ್ ಮಾಡೋ ಒಂದು ಸಾಧನ ಅಷ್ಟೇ.
ಓಕೆ, ಒಂದು ಸಪೋರ್ಟ್ ಸಿಸ್ಟಮ್ ಥರ.
ಹೌದು, ಅದುವೇ ಕೊನೆಯಲ್ಲ. ಉದಾಹರಣೆಗೆ ಪ್ರಾರ್ಥನೆ ಮಾಡುವಾಗ ಮನಸ್ಸಲ್ಲೇ ಒಂದು ರೂಪ ನೆನಪಿಸ್ಕೊಳ್ಳೋದು ಅಥವಾ ಕ್ರಿಶ್ಚಿಯನರು ಶಿಲುಬೆಯನ್ನ ಬಳಸೋದು, ಆ ಥರ.
ಅಂದ್ರೆ ಹಿಂದೂ ಧರ್ಮ ಅನ್ನೋದು ಕೆಳಗಿನ ಸತ್ಯದಿಂದ ಮೇಲಿನ ಸತ್ಯಕ್ಕೆ ಹೋಗೋ ಪ್ರಯಾಣ, ಇದು ಒಂದು ಸ್ಟೆಪ್ ಅಷ್ಟೇ.
ಕರೆಕ್ಟ್. ಸತ್ಯದಿಂದ ಸತ್ಯಕ್ಕೆ ಅಂತ ಅವರೇ ಹೇಳಿದ್ರು.
ಹಾಗೆ ಹಿಂದೂ ಧರ್ಮ ಮತ್ತು ಬೌದ್ಧ ಧರ್ಮದ ಬಗ್ಗೆನೂ ಅವರು ಮಾತಾಡಿದ್ರಲ್ಲ?
ಹೌದು, ಮಾತಾಡಿದ್ರು. ಬುದ್ಧನನ್ನ ಅವರು ಹಿಂದೂ ಧರ್ಮವನ್ನ ಪೂರ್ಣಗೊಳಿಸಿದವನು ಅಂತ ನೋಡಿದ್ರು. ವೇದಗಳಲ್ಲಿದ್ದ ಒಳ್ಳೆಯ ವಿಷಯಗಳನ್ನ, ವಿಶೇಷವಾಗಿ ನೀತಿ ಮತ್ತೆ ಬಡವರ ಬಗ್ಗೆ ಕರುಣೆ ಇದೆಯಲ್ಲ, ಅದನ್ನ ಜನಸಾಮಾನ್ಯರ ಭಾಷೆಯಲ್ಲಿ ಹೇಳಿ ತಲುಪಿಸಿದ್ರು ಅಂತ.
ಬುದ್ಧ ಆಡು ಭಾಷೆಯಲ್ಲಿ ಮಾತಾಡಿದ್ದು ಒಂದು ದೊಡ್ಡ ಪ್ಲಸ್ ಪಾಯಿಂಟ್ ಆಗಿತ್ತು.
ನಿಜ. ಆದ್ರೆ ಆಮೇಲೆ ಈ ಎರಡೂ ದಾರಿಗಳು ಬೇರೆ ಬೇರೆ ಆದ್ದು ಭಾರತದ ಅವನತಿಗೆ ಒಂದು ಕಾರಣ ಆಯ್ತು ಅಂತ ಅವರು ಹೇಳಿದ್ರು. ಬ್ರಾಹ್ಮಣರ ಜ್ಞಾನ, ಬುದ್ಧಿಶಕ್ತಿ ಮತ್ತೆ ಬೌದ್ಧರ ಹೃದಯವಂತಿಕೆ, ಕರುಣೆ ಇವೆರಡೂ ಒಂದಾಗಬೇಕು ಅಂತ ಪ್ರತಿಪಾದಿಸಿದ್ರು.
ಇದೇ ಮಾನವೀಯ ಕಾಳಜಿ ಇರೋದ್ರಿಂದಲೇ ಅನ್ಸುತ್ತೆ ಅವರು ಭಾರತದಲ್ಲಿ ಜನ ಹಸಿವಿಂದ ಸಾಯ್ತಾ ಇದ್ರೆ ಇಲ್ಲಿ ಬಂದು ಮತಾಂತರ ಮಾಡೋಕೆ ಟ್ರೈ ಮಾಡೋ ಮಿಷನರಿಗಳನ್ನ ಸ್ವಲ್ಪ ಖಾರವಾಗಿ ಟೀಕಿಸಿದ್ದು.
ಹೌದು, ಅವರು ಬ್ರೆಡ್ ಕೇಳಿದ್ರೆ ನೀವು ಕಲ್ಲು ಕೊಡ್ತಿದ್ದೀರಿ ಅಂತ ಹೇಳಿದ್ದು ಬಹಳ ಫೇಮಸ್ ಆಯ್ತು. ಅಂದ್ರೆ ಜನರ ಮೊದಲ ಅಗತ್ಯತೆಗಳನ್ನ ಪೂರೈಸೋದು ಬಿಟ್ಟು ಬೇರೇನೋ ಹೇಳ್ತಿದ್ದೀರಿ ಅಂತ.
ಕೊನೆಗೆ ಅವರ ಸಮಾರೋಪ ಭಾಷಣ, ಅದರ ಮುಖ್ಯ ಸಂದೇಶ ಏನಾಗಿತ್ತು?
ಅಲ್ಲಿ ಅವರು ಮತ್ತೆ ಅದೇ ಧಾರ್ಮಿಕ ಏಕತೆಯ ಬಗ್ಗೆ ಮಾತಾಡಿದ್ರು. ಏಕತೆ ಅಂದ್ರೆ ಒಂದನ್ನ ನಾಶ ಮಾಡಿ ಇನ್ನೊಂದನ್ನ ಸ್ಥಾಪಿಸೋದಲ್ಲ.
ನಾಶವಲ್ಲ, ಸಮೀಕರಣ.
ಹೌದು.
ಸಾಮರಸ್ಯ ಮತ್ತು ಶಾಂತಿ, ವಿರೋಧವಲ್ಲ. ಪ್ರತಿಯೊಂದು ಧರ್ಮವೂ ತನ್ನ ಮೂಲ ಸ್ವಭಾವವನ್ನ ಉಳಿಸ್ಕೊಂಡೇ ಬೇರೆ ಧರ್ಮಗಳಿಂದ ಒಳ್ಳೆಯದನ್ನ ತಗೊಂಡು ಬೆಳಿಬೇಕು, ಒಂದು ಗಿಡ ಹೇಗೆ ಬೆಳೆಯುತ್ತೋ ಹಾಗೆ.
ಪವಿತ್ರತೆ, ಒಳ್ಳೆತನ ಅನ್ನೋದು ಯಾವ ಒಂದು ಚರ್ಚ್ ಅಥವಾ ಧರ್ಮದ ಸ್ವತ್ತಲ್ಲ ಅಂತನೂ ಹೇಳಿದ್ರು.
ಹೌದು, ಅವರ ಒಂದು ಯೂನಿವರ್ಸಲ್ ರಿಲಿಜನ್ ಕಲ್ಪನೆ ಇದೆಯಲ್ಲ, ಅದು ಎಲ್ಲರನ್ನೂ ಒಳಗೊಳ್ಳುವಂಥದ್ದು.
ಪ್ರತಿಯೊಬ್ಬರಲ್ಲೂ ಆ ದೈವತ್ವವನ್ನ ನೋಡಿ ಅದನ್ನ ಅರಳಿಸೋಕೆ ಸಹಾಯ ಮಾಡುವಂಥದ್ದು. ಅವರ ಮೊದಲ ಮಾತಿನಲ್ಲಿದ್ದ ಅದೇ ಸಹಿಷ್ಣುತೆ, ಸಾರ್ವತ್ರಿಕ ಸ್ವೀಕಾರದ ಸಂದೇಶವೇ ಕೊನೆಯಲ್ಲೂ ಇತ್ತು. ಹಾಗಾದ್ರೆ ನಾವೆಲ್ಲ ಯೋಚನೆ ಮಾಡಬೇಕಾದ ಒಂದು ವಿಷಯ ಇಲ್ಲಿದೆ. ಸುಮಾರು 130 ವರ್ಷಗಳ ಹಿಂದೆ ವಿವೇಕಾನಂದರು ನಮ್ಮೊಳಗಿನ ದೈವತ್ವವನ್ನು ಅರಿತುಕೊಳ್ಳಿ, ಈ ವೈವಿಧ್ಯತೆಯಲ್ಲೇ ಏಕತೆಯನ್ನು ನೋಡಿ ಅಂತ ಹೇಳಿ ಹೋದ್ರು. ಆ ಒಂದು ದೃಷ್ಟಿಕೋನವನ್ನ, ಆ ಅರಿವನ್ನ ನಾವಿವತ್ತು ನಿಜವಾಗ್ಲೂ ಅಳವಡಿಸ್ಕೊಂಡ್ರೆ ಈಗ ನಾವು ಜಗತ್ತಿನಲ್ಲಿ ನೋಡ್ತಿರೋ ಈ ಸಂಘರ್ಷಗಳು, ಈ ವಿಭಜನೆಗಳು, ಇವುಗಳನ್ನು ನಿಭಾಯಿಸೋ ನಮ್ಮ ರೀತಿಯಲ್ಲಿ ಏನಾದರೂ ಬದಲಾವಣೆ ತರಬಹುದಾ? ಏನಂಟಿ?